ಕರ್ನಾಟಕದ ಹಿರಿಯ ರಾಜಕಾರಣಿ ಮಾಜಿ ಪ್ರಧಾನಿ ದೇವೇಗೌಡರು ಯಾವ ಸಂದರ್ಭಕ್ಕೆ ಬೇಕಾದರೂ ತಮ್ಮ ಮಾತನ್ನ ಒಗ್ಗಿಸಬಲ್ಲವರು. ಅವರು ಬಿಜೆಪಿಯನ್ನ ವಾಚಾಮಗೋಚರವಾಗಿ ಬೈಯಬಲ್ಲರು. ಬೇಕು ಅಂತಂದ್ರೆ ಅದೇ ಪಕ್ಷದ ಜೊತೆ ದೋಸ್ತಿಯನ್ನ ಮಾಡಿ ರಾಜಕೀಯ ಲಾಭದ ಲೆಕ್ಕಾಚಾರವನ್ನು ಹಾಕಬಲ್ಲರು. ಈಗವರು ಬಿಜೆಪಿ ದೋಸ್ತಿಯಲ್ಲಿದ್ದಾರೆ. ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಹಾಡಿ ಹೊಗಳುವ ಕೆಲಸವನ್ನೂ ಅವರು ಅದೇ ನಿಷ್ಠೆಯಿಂದ ಮಾಡಿದ್ದಾರೆ. ಈ ಮಸೂದೆ ಮುಸ್ಲಿಂ ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿ ಆಗೋದಿಲ್ಲ ಅನ್ನೋದು ಅವರ ಪ್ರತಿಪಾದನೆ. Rajya Sabha ಯಲ್ಲಿ ಅವರು ಮಸೂದೆಯನ್ನ ಬೆಂಬಲಿಸಿ ಮಾತನಾಡ್ತಾ, ಅದು ಮುಸ್ಲಿಂ ಧಾರ್ಮಿಕ ಆಚರಣೆಗಳಿಗೆ ಅಡ್ಡಿ ಆಗೋದಿಲ್ಲ, ಆದರೆ ಆದಾಯ ಮತ್ತು ಆಡಳಿತ ವಿಷಯಗಳಿಗೆ ಕಟ್ಟುನಿಟ್ಟಾಗಿ ಸಂಬಂಧಿಸಿದೆ ಅಂತ ಹೇಳಿದ್ದಾರೆ. ವಕ್ಫ್ ಮಂಡಳಿಗಳ ಅಡಿಯಲ್ಲಿರುವ ಆಸ್ತಿಗಳ ಆಡಳಿತವನ್ನ ನಿಯಂತ್ರಿಸುವ ಗುರಿಯನ್ನ ಈ ಕಾಯ್ದೆ ಹೊಂದಿದೆ. ಶ್ರೀಮಂತರಿಂದ ಬಡ ಮುಸ್ಲಿಮರನ್ನ ರಕ್ಷಿಸುತ್ತೆ ಅಂತ ಹೇಳಿದ್ದಾರೆ. ನ್ಯಾಯದ ದೃಷ್ಟಿಯಿಂದ ನೂತನ ಮಸೂದೆಯನ್ನ ನಮ್ಮ ಸಂವಿಧಾನದ ಮೂಲ ತತ್ವಗಳಿಗೆ ಹೊಂದಿಕೆ ಮಾಡಲಾಗಿದೆ ಅಂತ ಅವರು ಹೇಳಿದ್ದಾರೆ. ಈ ಮಸೂದೆ ಸಂವಿಧಾನದ ಮೇಲಿನ ನೇರ ದಾಳಿಯಾಗಿದೆ ಅಂತ ವಿಪಕ್ಷಗಳೆಲ್ಲ ಆಕ್ರೋಶ ವ್ಯಕ್ತಪಡಿಸಿರುವಾಗ ದೇವೇಗೌಡರಿಗೆ ಮಾತ್ರ ಅದು ಸಂವಿಧಾನದ ಮೂಲ ತತ್ವಗಳಿಗೆ ಬದ್ಧವಾಗಿದೆ ಅಂತ ಕಾಣಿಸಿದೆ. ಅವರಿಗೆ ಈಗ ಬಿಜೆಪಿ ಮಾಡಿದ್ದೆಲ್ಲವೂ ಸಂವಿಧಾನಬದ್ಧವಾಗಿಯೇ ಕಾಣಿಸುತ್ತೆ, ಐತಿಹಾಸಿಕವಾಗಿಯೂ ಕಾಣಿಸುತ್ತೆ. ಮೋದಿಜಿ ಮಹಾ ಮುತ್ಸದ್ದಿಯಾಗಿ ಕಾಣಿಸ್ತಾರೆ. ರಾಜಕೀಯ ಅಸ್ತಿತ್ವಕ್ಕಾಗಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡು ಅದನ್ನ ಕರ್ನಾಟಕದ ಹಿತಕ್ಕೋಸ್ಕರ ಅಂತ ಹೇಳಬಲ್ಲವರು ದೇವೇಗೌಡರು. ಈಗವರು ಅದೇ ಬಿಜೆಪಿ ತಂದಿರುವ ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಹೊಗಳ್ತಾ ಬಡ ಮುಸ್ಲಿಮರ ವಿಷಯವಾಗಿ ಕಳಕಳಿ ಇದೆ ಅನ್ನುವಂತೆ ಮಾತಾಡ್ತಾರೆ. ಹಿಂದೊಮ್ಮೆ ಇದೇ ದೇವೇಗೌಡರು ಕೋಮುವಾದಿ ಪಕ್ಷದೊಂದಿಗೆ ಎಂದಿಗೂ ಹೋಗಲಾರೆ ಅಂತ ಹೇಳಿದ್ದನ್ನ ಸಿದ್ದರಾಮಯ್ಯ ಅವರು ಚುನಾವಣಾ ರ್ಯಾಲಿಯೊಂದರಲ್ಲಿ ನೆನಪಿಸಿದ್ರು. ಆದ್ರೆ ಕೋಮುವಾದಿ ಪಕ್ಷದೊಂದಿಗೆ ಹೋಗೋದಿಲ್ಲ ಅಂತ ಹೇಳಿದ್ದವರು ಈಗ ಯಾರ ಜೊತೆ ಇದ್ದಾರೆ? ಮುಂದಿನ ಜನ್ಮದಲ್ಲಿ ಮುಸ್ಲಿಂನಾಗಿ ಹುಡ್ತೀನಿ ಅಂತ ಹೇಳಿದ್ದವರು ಇದೇ ದೇವೇಗೌಡರು. ಅದೆಂತ ಮಾತು? ಅದಕ್ಕೇನಾದ್ರೂ ಅರ್ಥ ಇದೆಯಾ? ಆದ್ರೆ ತನ್ನೆದುರು ಕೂತು ಕೇಳುವ ಜನರ ಕಿವಿ ಮೇಲೆ ಹೇಗೆ ಹೂ ಇಡಬೇಕು ಅನ್ನೋದ್ರಲ್ಲಿ ಪಳಗಿದ ಈ ಹಿರಿಯ ರಾಜಕಾರಣಿ ಉದ್ದಕ್ಕೂ ಇಂತಹ ಸೋಗಲಾಡಿತನವನ್ನೇ ಮಾಡ್ಕೊಂಡು ಬಂದವರಲ್ವಾ ಅಂತ ಕೇಳಬೇಕಾಗತ್ತೆ. ಕಳೆದ ವರ್ಷ ರಾಜ್ಯದಲ್ಲಿ ಮುಸ್ಲಿಂ ಮೀಸಲಾತಿ ವಿಚಾರ ಜೋರಾಗಿ ಚರ್ಚೆ ಆಗ್ತಾ ಇತ್ತು. ಮುಸ್ಲಿಮರಿಗೆ 4% ಮೀಸಲಾತಿ ಕೊಟ್ಟಿದ್ದು ನಾನೇ ಅಂತ ಹೋದಲ್ಲಿ ಬಂದಲ್ಲಿ ಎಲ್ಲ ಹೇಳ್ಕೊಂಡ್ರು. ಕುಮಾರಸ್ವಾಮಿ ಅವರು ಕೂಡ ಮುಸ್ಲಿಮರಿಗೆ ತಮ್ಮ ತಂದೆ ಮೀಸಲಾತಿ ಒದಗಿಸಿದ್ರು. ಆದರೆ ಮುಸ್ಲಿಮರು ರಾಮನಗರ ಚುನಾವಣೆಯಲ್ಲಿ ತಮ್ಮ ಮಗ ನಿಖಿಲ್ಗೆ ಮತ ಹಾಕದೆ ದ್ರೋಹ ಮಾಡಿದ್ದಾರೆ ಅಂತ ಹೇಳೋವಲ್ಲಿವರೆಗೂ ಮಾತಾಡಿದ್ರು. 1995ರಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದಾಗ ದೇವೇಗೌಡರು ಒಬಿಸಿಗಳಿಗೆ ಒದಗಿಸಲಾದ ಮೀಸಲಾತಿಯ ಒಳಗೆ ಮುಸ್ಲಿಂ ಸಮುದಾಯವನ್ನ 2B ವರ್ಗದ ಅಡಿಯಲ್ಲಿ ತರುವ ಮೂಲಕ 4% ಮೀಸಲಾತಿ ಒದಗಿಸಿದ್ರು ಅನ್ನೋ ಕಟ್ಟುಕತೆಯೊಂದು ಹುಟ್ಕೊಂಡ್ಬಿಟ್ಟಿತ್ತು. ಆದರೆ ಅದು ಶುದ್ಧ ಸುಳ್ಳಾಗಿತ್ತು. ಮುಸ್ಲಿಮರು ತಮಗೆ ಒಬಿಸಿ ಮೀಸಲಾತಿ ಒದಗಿಸಿದ ದೇವೇಗೌಡರಿಗೆ ಋಣಿಯಾಗಿರ್ಬೇಕು ಅನ್ನುವಂತೆ ಬಿಂಬಿಸಲಾಯಿತು. ದೇವೇಗೌಡರು ಕೂಡ ಅದನ್ನ ನಿರಾಕರಿಸದೆ ತಾನೇ ಕೊಟ್ಟಿದ್ದು ಅಂತ ಅದೇ ಸುಳ್ಳನ್ನ ಹೇಳ್ಕೊಂಡು ಓಡಾಡಿದ್ರು. ವಾಸ್ತವವಾಗಿ 2B ವರ್ಗದ ಅಡಿಯಲ್ಲಿ ಮುಸ್ಲಿಮರಿಗೆ 4% ಮೀಸಲಾತಿಯನ್ನ 1994ರಲ್ಲಿ ಕೊಟ್ಟಿದ್ದು ವೀರಪ್ಪ ಮೊಯ್ಲಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಆಗಿತ್ತು.
ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದ ಮೂರನೇ ಹಿಂದುಳಿದ ವರ್ಗ ಆಯೋಗದ ವರದಿಯನ್ನ ಆಧರಿಸಿ ಮೊಯ್ಲಿಯವರು ಅದನ್ನ ಜಾರಿಗೆ ತಂದಿದ್ರೆ ಹೊರತು 1995ರಲ್ಲಿ ಅಧಿಕಾರಕ್ಕೆ ಬಂದ ದೇವೇಗೌಡರಲ್ಲ. ದೇವೇಗೌಡರು ಹಿಂದಿನ ಕಾಂಗ್ರೆಸ್ ಸರ್ಕಾರ ತಂದಿದ್ದ ಆ ಮೀಸಲಾತಿಯನ್ನ ಮುಂದುವರಿಸಿದ್ರು. ಇಲ್ಲೊಂದು ವಿಪರ್ಯಾಸ ಅಂದ್ರೆ, ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿದ್ದು ನಾನೇ ಅಂತ ಹೇಳ್ಕೊಂಡು ಓಡಾಡಿದ ದೇವೇಗೌಡರು ಆ ಹೊತ್ತಲ್ಲೇ ಮುಸ್ಲಿಮರ ಮೀಸಲಾತಿಯನ್ನ ಕಿತ್ಕೊಳ್ಳೋದಾಗಿ ಹೇಳುವ ಬಿಜೆಪಿ ಜೊತೆ ಮೈತ್ರಿಯಲ್ಲಿದ್ರು. ಈಗಲೂ ಆ ದೋಸ್ತಿ ಮುಂದುವರೆದಿದೆ. ಇದೆಂಥ ರಾಜಕಾರಣ ಅನ್ನೋದನ್ನ ದೇವೇಗೌಡರೇ ಹೇಳಬೇಕು. ಇದೇ ದೇವೇಗೌಡರು ಮೋದಿ ಎರಡನೇ ಅವಧಿಗೆ ಪ್ರಧಾನಿ ಆದ್ರೆ ದೇಶ ಬಿಟ್ಟು ಹೋಗೋದಾಗಿನೂ ಅಬ್ಬರಿಸಿದ್ರು. 2002ರ ಗುಜರಾತ್ ಹತ್ಯಾಕಾಂಡದಲ್ಲಿ ಗುಜರಾತ್ ಸರ್ಕಾರದ ಪಾತ್ರ ಇರೋ ಬಗ್ಗೆ ಒಂದು ಅಣುವಿನಷ್ಟು ಸಂಶಯ ಇಲ್ಲ ಅಂತ ಇದೇ ದೇವೇಗೌಡರು ಹೇಳಿದ್ರು. ಆದ್ರೆ ಮೋದಿ ಎರಡನೇ ಬಾರಿಗೆ ಈಗ ಮೂರನೇ ಅವಧಿಗೂ ಪ್ರಧಾನಿಯಾಗಿದ್ದಾರೆ. ದೇವೇಗೌಡರೇ ಅವರ ಕೈ ಹಿಡಿದು ಹಾಡಿ ಹೊಗಳ್ತಾ ಕೂತಿದ್ದಾರೆ. ಮಾತು ಮರೆತ ದೇವೇಗೌಡರು ತಮ್ಮನ್ನ ಪ್ರೀತಿಯಿಂದ ಗೆಲ್ಲಿಸಿದ ಮಂದಿಗೆ ಅದೆಷ್ಟು ಬಾರಿ ಇಂತಹ ಸುಳ್ಳುಗಳ ಮೂಲಕ ದ್ರೋಹ ಎಸಗಿರ್ಬೋದು. ಇಂತಹ ನಾಯಕರು ಬಿಜೆಪಿ ಆಡಳಿತದಲ್ಲಿ ಬಡ ಮುಸ್ಲಿಮರಿಗೆ ಏನೇನು ಅನ್ಯಾಯ ಆಗ್ತಿದೆ, ಎಂತೆಂಥ ರೀತಿಯಲ್ಲಿ ಅನ್ಯಾಯ ಆಗ್ತಿದೆ ಅನ್ನೋದನ್ನ ತಿಳಿದಿಲ್ವಾ? ತಮ್ಮ ಪುತ್ರ ಕುಮಾರಸ್ವಾಮಿ ಹಸಿರು ಶಾಲನ್ನ ಬದಿಗಿಟ್ಟು ಕೇಸರಿ ಶಾಲು ಹಾಕೊಂಡು ಜೈ ಶ್ರೀರಾಮ್ ಕೂಗುವಾಗ ಬಡ ಮುಸ್ಲಿಮರ ಬಗ್ಗೆ ಮಾತನಾಡುವ ದೇವೇಗೌಡರಿಗೆ ಏನೇನು ಅನ್ಸೋದಿಲ್ವಾ? ದೇವೇಗೌಡರಂತಹ ಹಿರಿಯ ರಾಜಕಾರಣಿಗೆ ಇಂತಹ ಕೊಳಕು ರಾಜಕಾರಣದ ಹಂಗು ಬೇಕಿತ್ತ? ಈಗಲೂ ಅವರು ಇಂತಹ ದ್ರೋಹದ ರಾಜಕಾರಣವನ್ನೇ ಮಾಡ್ತಾ ಘನತೆಯನ್ನೇ ಪಣಕ್ಕಿಟ್ಟಿರೋದು ಯಾಕೆ? ಈ ದೇಶದ ಅತ್ಯುನ್ನತ ಹುದ್ದೆಯನ್ನ ಪಡೆದವರು ದೇವೇಗೌಡರು. ಅವರು ಸಿಎಂ ಆಗೋದಕ್ಕೂ ಆಮೇಲೆ ಪಿಎಂ ಆಗೋದಕ್ಕೂ ನಿರ್ಣಾಯಕ ಕೊಡುಗೆ ಕೊಟ್ಟವರು ಕರ್ನಾಟಕದ ಮುಸ್ಲಿಮರು. ಆದರೆ ಅದೇ ಮುಸ್ಲಿಮರ ವಿರುದ್ಧ ಘೋರ ತಾರತಮ್ಯ ಮಾಡ್ತಿರುವ ಮೋದಿ ಸರ್ಕಾರದ ಮಡಿಲಲ್ಲಿ ದೇವೇಗೌಡರು ಈಗ ಕೂತಿದ್ದಾರೆ, ಮೋದಿಜಿಯನ್ನ ಹಾಡಿ ಹೊಗಳ್ತಿದ್ದಾರೆ. ಈ ಇಳಿ ವಯಸ್ಸಿನಲ್ಲಾದ್ರೂ ದೇವೇಗೌಡರು ತಾನ್ ಮಾಡ್ತಿರೋದು ಏನು ಅಂತ ಆತ್ಮಾವಲೋಕನ ಮಾಡ್ಕೊಳ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.